ಸುಪ್ರಭಾತಂ. ಸುಭಾಷಿತ. ಕಾಕಃ ಕೃಷ್ಣಃ ಪಿಕಃ ಕೃಷ್ಣಃ ಕೋ ಭೇದಃ ಪಿಕಕಾಕಯೋಃ ವಸಂತ ಸಮಯೇ ಪ್ರಾಪ್ತೆ ಕಾಕಃ ಕಾಕಃ ಪಿಕಃ ಪಿಕಃ. ಅರ್ಥ, ಕಾಕಃ ಕೃಷ್ಣಃ, ಕಾಕಃ ಅಂದರೆ ಕಾಗೆ, ಕ್ರೋ ಎನ್ನುವಂಥದ್ದು ಯಾವ ಕಲರು? ಅದು ಕಪ್ಪಾಗಿದೆ. ಪಿಕಃ, ಪಿಕಃ ಅಂದರೆ ಕೋಗಿಲೆ, ಕೂಕು, ಅದ್ರ ಬಣ್ಣ ಯಾವುದು? ಅದು ಕೂಡ ಕಪ್ಪು. ಕಾಕಃ ಕೃಷ್ಣಃ, ಆಮೇಲೆ ಪಿಕಃ ಕೃಷ್ಣಃ. ಕೋ ಭೇದ, what is the difference? ಏನಿದೆ ಅದ್ರ ಮಧ್ಯೆ ಬದಲಾವಣೆ, ಡಿಫ್ರೆನ್ಸ್ ಏನಿದೆ? ಕೋ ಭೇದ ಪಿಕ ಕಾಕಯೋಹೋ, ಯಾವುದೇ ಬದಲಾವಣೆ ಕಾಣೋದಿಲ್ಲ. ಆದರೆ ವಸಂತ ಸಮಯೇ ಪ್ರಾಪ್ತೆ, ವಸಂತ ಅಂದರೆ ಸ್ಪ್ರಿಂಗ್ ಸೀಸನ್ ಎನ್ನುವಂಥದ್ದು, ವಸಂತ ಕಾಲ, ವಸಂತ ಋತು ಎನ್ನುವಂಥದ್ದು ಬಂತು ಅಂತಂದರೆ ಅವಾಗ ಕಾಕಃ ಕಾಕಃ ಪಿಕಃ ಪಿಕಃ. ಯಾಕೆ ಕಾಗೆ ಕಾಕ ಅಂತ ಕೂಗುವಂಥದ್ದು, ಕೋಗಿಲೆ ಬಹಳ ಮೃದುವಾಗಿ ಕಿವಿಯಲ್ಲಿ ಕೇಳುವಂಥ ರೀತಿಯಲ್ಲಿ ಇಂಪಾಗಿ ಕೂಗತ್ತೆ. ಆಗ ನಮಗೆ ಕಾಗೆಗೂ ಮತ್ತು ಕೋಗಿಲೆಗೂ ವ್ಯತ್ಯಾಸ ಎನ್ನುವಂಥದ್ದು ಗೊತ್ತಾಗತ್ತೆ. ಇದರ ವಿಶೇಷವಾದ ಆಶಯ ಏನು ಅಂತಂದರೆ, ಒಬ್ಬ ವ್ಯಕ್ತಿ ನೋಡಲಿಕ್ಕೆ ಎಲ್ಲರೂ ಕೂಡ ಸರಿ ಸಮಾನರಾಗಿ ಒಂದೇ ಥರದಲ್ಲಿ ಕಾಣಿಸ್ತಾರೆ. ಆದರೆ ಸರಿಯಾದ ಸಮಯ ಬಂದಾಗ, ನಮಗೆ ಕಷ್ಟ ಬಂದಾಗಲೋ ಮತ್ತೇನೋ ತೊಂದರೆ ಆದಾಗಲೋ ಯಾರು ಸಹಾಯ ಮಾಡ್ತಾನಲ್ವ ಅವಾಗ, ಯಾರು ಅಥವಾ ದ್ರೋಹ ಮಾಡ್ತಾನಲ್ವ ಅವಾಗ, ಅವಾಗ ಅವರಿಬ್ಬರ ನಿಜವಾದ ಬದಲಾವಣೆ ಅಥವಾ ಅವರ ನಿಜವಾದ ಒಂದು ಬಿಹೇವಿಯರ್ ಅನ್ನುವಂಥದ್ದು ಏನಿರುತ್ತಲ್ಲೋ ಅದು ಗೊತ್ತಾಗತ್ತೆ. ನಿಜವಾದ ವ್ಯಕ್ತಿತ್ವ ಅಲ್ಲಿ ಅರ್ಥ ಆಗತ್ತೆ. ಹೇಗೆ ಒಂದು ಸ್ಪ್ರಿಂಗ್ ಸೀಸನ್ನಲ್ಲಿ ವಸಂತ ಕಾಲದಲ್ಲಿ ಕಾಗೆಗೂ ಮತ್ತು ಕೋಗಿಲೆಗೂ ವ್ಯತ್ಯಾಸ ಗೊತ್ತಾಯಿತೋ ಹಾಗೆ ಸಮಯಕ್ಕೆ ಸರಿಯಾಗಿ ವ್ಯಕ್ತಿಗಳ ವ್ಯಕ್ತಿತ್ವ ಎನ್ನುವಂಥದ್ದು, ಕ್ಯಾರೆಕ್ಟರ್ ಎನ್ನುವಂಥದ್ದು ನಮಗೆ ಅರ್ಥ ಆಗತ್ತೆ. ಧನ್ಯವಾದಗಳು.